Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಒಂದು requested video, triple five manifestation. ತುಂಬ ಜನ ಕೇಳ್ತಾನೆ ಇದ್ರಿ, ಹೇಗೆ ಬರೆಯೋದು, ನಾವು ಹೇಗೆ Manifestation ಅಂದರೆ ಏನು, ಯಾವ ಥರ ನಾವು ಇದನ್ನು ಬರೀಬೇಕು ಅನ್ನೋದನ್ನೆಲ್ಲ ತುಂಬ ಕೇಳ್ತಾನೆ ಇರ್ತಾಯಿದ್ರಿ ಅಲ್ವಾ? ಹಾಗಾಗಿ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಎಲ್ಲ ಡೌಟ್ಸು ಕೂಡ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಜಾಸ್ತಿ ತಡ ಮಾಡದೆ ವಿಡಿಯೋಗೆ ಬಂದ್ಬಿಡೋಣ. ನಾನು ಯಾಕೆ ಈ ಥರ ಬರೆದಿದ್ದೀನಿ ಅಂತಂದರೆ, ಸೊ ಬರ್ದಿರೋದನ್ನ ನಾವು ನೋಡ್ತಾ ನೋಡ್ತಾ ನಮಗೆ ಅದು ಮೈಂಡಲ್ಲಿರುತ್ತೆ. ಹಾಗಾಗಿ ಯಾವುದೆಲ್ಲ ಪ್ರಾಬ್ಲಮ್ಸ್ಗೆ ಏನೆಲ್ಲ ಬರೀಬೋದು ಅಂತ ಕೂಡ ನಾನು ಬರೆದಿದ್ದೀನಿ. ಸೊ ಅದನ್ನೇ ಶೇರ್ ಮಾಡ್ತಾ ಹೋಗ್ತೀನಿ, ಆಗ ನಿಮಗೂ ಕೂಡ ಕನ್ಫ್ಯೂಷನ್ ಇರೋದಿಲ್ಲ. ಮೊದಲನೇದಾಗಿ ಟ್ರಿಪಲ್ ಫೈವ್ Manifestation technique ಅಂತಂದರೆ five into double five. So five into double five ಅಂದರೆ ಐದು ದಿನ ಐವತ್ತೈದು ಟೈಮ್ಸು. ಸೊ ಐದು ದಿನ ನೀವು ನೀವು ಐದು ದಿನನಾದರೂ ತೊಗೊಳ್ಳಿ ಅಥವಾ ಐದು ವಾರನಾದರೂ ಬರೀಬೋದು. ಸೊ ಒಂದೇ ಟೈಮಲ್ಲೇ ಇಟ್ಕೋಬೇಕು. ಸೊ ಫಾರ್ ಎಕ್ಸಾಂಪಲ್, ಇವಾಗ ನೀವು ಶುಕ್ರವಾರ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ಸೊ ಶುಕ್ರವಾರ ಅದು ಶುಕ್ರ ಹೋರೆ ಅಂತ ಇರುತ್ತೆ ಏಳು ಗಂಟೆಗೆ ಅಥವಾ ಆರೂವರೆ ಅಂದ ಏಳು ಗಂಟೆ ಒಳಗಡೆ ಶುಕ್ರ ಹೋರೆ ಅಂತ ಇರುತ್ತೆ. ಆ ಟೈಮಲ್ಲಿ ನಾವು ಇದನ್ನು ಬರಿಬೇಕಾಗುತ್ತೆ. ಒಂದು ಸಲ ಬರೆಯೋಕ್ಕೆ ಕುತ್ಕೊಂಡಾಗ ಎದ್ದು ಎಲ್ಲೂ ಹೋಗಬಾರ್ದು. ಆ ಪೂರ್ತಿ ಐವತ್ತೈದು ಸಲ ಬರೆದ್ಬಿಟ್ಟೆ ಎದ್ದೊಳ್ಬೇಕು. ಅದುವರೆಗೂ ನಾವು ಎದ್ದೊಳಕ್ಕೆ ಹೋಗಬಾರ್ದು. ಏನೇ ಬಂದರೂ ಕೂಡ ಎದ್ದೊಳ್ಬಾರ್ದು. ಒಂದು ಸಲ ನಾವು ಎದ್ವಿ ಅಂತಂದರೆ ಮತ್ತೆ ಪುನಃ ಫಸ್ಟಿಂದ ಬರಿಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಬರಿಬೇಕಾದ್ರೆ ತುಂಬ ಶ್ರದ್ಧೆಯಿಂದ ಬರಿಬೇಕು, ಕಾನ್ಸಂಟ್ರೇಷನಿಂದ ಬರೀಬೇಕು. ಸೊ ಆವಾಗಿದ್ದರೆ ಮಾತ್ರನೇ ನಮಗೆ ಇದರಲ್ಲಿ ಪರಿಪೂರ್ಣ ಫಲ ಅನ್ನೋದು ಸಿಗತ್ತೆ. ಸೊ ಐದು ದಿನ ನೀವು ಐದು ಶುಕ್ರವಾರ ಅಂತಾದರೂ ತೊಗೋಬೋದು. ಸೊ ನಿಮಗೆ ಶುಕ್ರವಾರ ಬರೆಯೋಕ್ಕಾಗಿಲ್ಲ ಅಂತಂದರೆ ಬುಧವಾರ. ಸೊ ಬುಧವಾರ ಕೂಡ ಬುಧ ಹೋರೆ ಅಂತ ಇರುತ್ತೆ ಆ ಟೈಮಲ್ಲಿ. ಸೊ ಅದು ಕೂಡ ಬೆಳಗ್ಗೆನೇ ಇರುತ್ತೆ. ಆ ಟೈಮಲ್ಲಿ ನೀವು ಬರೀಬೋದು. ಸೊ ಇದನ್ನು ಪೂಜೆ ಮಾಡಿನೇ ಬರೀಬೇಕಾ ಅಂತ ಏನೂ ಇಲ್ಲ. ನಿಮಗೆ ಬರೀಬೇಕು ಅಂತ ಅನಿಸಿದ್ರೆ ಬುಧವಾರ ಅಥವಾ ಶುಕ್ರವಾರ ಬೆಳಗ್ಗೆ ನೀವು ಬರ್ಕೋಬೋದು. ಶುಕ್ರ ಹೋರೆ ಅಥವಾ ಬುಧ ಹೋರೆ ಅಂತ ಬರುತ್ತೆ. ಆ ಟೈಮಲ್ಲಿ ನೋಡಿಕೊಂಡು ನೀವು ಬರಿಬೇಕಾಗತ್ತೆ. ಹಾಗೆಯೇ ಒಂದು ಸಲ ಬರೆಯೋಕೆ ಕುತ್ಕೊಂಡ್ರೆ ಎದ್ದೆಲ್ಲೂ ಹೋಗಬಾರ್ದು. ಐವತ್ತೈದು ಸಲ ಕಂಪ್ಲೀಟಾಗಿ ಬರೆದು ಮುಗಿಸಿನೇ ಆಮೇಲೆ ಎದ್ದೊಳ್ಬೇಕು. ಆವಾಗಲೇ ನಮಗೆ ಇದರಲ್ಲಿ ಪರಿಪೂರ್ಣ ಫಲ ಅನ್ನೋದು ಸಿಗುತ್ತೆ. ಸೊ Manifestation ಅಂದರೆ ಏನು? Manifestation ಅಂದರೆ ನಮ್ಮ ಈ ಭೂಮಿ, ನಮ್ಮ ಈ ಒಂದು ಪ್ರಕೃತಿ ಏನಿದೆ ಅಲ್ಲ, ಪ್ರಕೃತಿಯನ್ನು ಈ ಒಂದು ಪಂಚಭೂತಗಳು ಅಂತ ಏನು ಕರಿತೀವಿ, ಭೂಮಿ, ನೀರು, ಅಗ್ನಿ, ಗಾಳಿ ಹಾಗೆ ಆಕಾಶ. ಸೊ ಇವೆಲ್ಲನೂ ಸೇರಿದ್ರೆ ಒಂದು ಯೂನಿವರ್ಸ್ ಅಂತ ಕರಿತೀವಲ್ವ. ಸೊ ಯೂನಿವರ್ಸ್ ಅಂದರೆ ಕನ್ನಡದಲ್ಲಿ ವಿಶ್ವಶಕ್ತಿ ಅಂತ. ಸೊ ಈ ಒಂದು ವಿಶ್ವಶಕ್ತಿನ ನಾವು ಕೇಳ್ಕೊಳ್ಳೋದು ಯೂನಿವರ್ಸ್. ಸೊ ಈ ಯೂನಿವರ್ಸ್ ಅಂತಂದ್ರೇ ಈ ಪಂಚಭೂತಗಳನ್ನ ಆಗಿನ ಕಾಲದಿಂದ ಕೂಡ ಋಷಿಮುನಿಗಳು ಮಾಡ್ತಾ ಇದ್ದಿದ್ದು ಇದನ್ನೇ. ಸೊ ಋಷಿಮುನಿಗಳು ಕೂಡ ಯಜ್ಞ ಯಾಗಾದಿಗಳನ್ನೆಲ್ಲನೂ ಮಾಡ್ತಾಯಿದ್ರು. ಅವರು ಕೂಡ Manifestation ಅನ್ನೋ ಟೆಕ್ನಿಕ್ನ ಫಾಲೋ ಮಾಡ್ತಾಯಿದ್ರು.
ಸೊ ಅಫರ್ಮೇಷನ್ಸ್ನ ಮಾಡ್ಕೋತಾಯಿದ್ರು. ಹಾಗಾಗಿ ಪೂಜೆಗಳಲ್ಲೂ ಅಷ್ಟೇ Manifestation ಮಾಡ್ತಾಯಿದ್ರು. ನಾವು ಸಂಕಲ್ಪ ಪೂಜೆ ಅಂತ ಹೇಳ್ತೀವಿ ಗೊತ್ತಾ? ಸೊ ಸಂಕಲ್ಪ ಕೂಡ ಅಷ್ಟೇ, ಅದು ಒಂದು ರೀತಿ ಮ್ಯಾನಿಫೆಸ್ಟೇಷನ್ನೇ. ನಾವು ಯೂನಿವರ್ಸ್ನ ಕೇಳ್ಕೊಳ್ಳೋದು ಇಂಥ ದಿನ. ಸೊ ಅದಕ್ಕೂ ಟೈಮಿಂಗ್ಸ್ ಅಂತ ಇರುತ್ತೆ, ಇಂಥ ದಿನ, ಇಂಥ ಗಳಿಗೆ, ಇಂಥ ವಾರ, ಇಂಥ ಟ ಇಂಥ ಒಂದು ತಿಥಿಯಲ್ಲಿ, ಇಂಥ ಒಂದು ನಕ್ಷತ್ರದಲ್ಲಿ ನಾನು ಈ ಥರ ಒಂದು ಪೂಜೆನ ಮಾಡ್ತಾಯಿದ್ದೀನಿ, ಆ ಪೂಜೆಯಿಂದ ನನಗೆ ಪರಿಪೂರ್ಣ ಫಲ ಸಿಗಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ತೀವಲ್ಲ, ಅದು ಕೂಡ ಒಂದು Manifestation ಅಂತಲೇ ಹೇಳ್ತಾರೆ. ಸೊ ಇದು ಫೈವ್ ಡೇಸ್ ಫಿಫ್ಟಿ ಫೈವ್ ಟೈಮ್ಸ್ನ ಬರೀಬೇಕು. ಒಂದು ಸಲ ನೀವು ಬರೆಯೋಕೆ ಕೂತ್ಕೊಂಡಿದ್ದೀರಾ ಅಂತಂದರೆ ಸೆಂಟ್ರಲ್ಲಿ ಏನೇ ಅಡೆತಡೆಗಳು ಬಂದರೂ ಎದ್ದೋಗ್ಬಾರ್ದು, ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಬಂದು ಕೂತ್ಕೊಂಡು ಬರೀಬೇಕು. ಸೊ ಹಾಲು ಉಕ್ತಾ ಇದೆ, ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ತಿರುಗಿಸ್ಕೊಡು, ಸೆಂಟ್ರಲ್ಲಿ ಯಾರ ಹತ್ರನೂ ಮಾತು ಕೂಡ ಆಡಬಾರ್ದು. ಯಾಕಂದರೆ ನೀವು ಕಂಪ್ಲೀಟಾಗಿ ಇದರಲ್ಲಿ ಮುಳುಗೋಗಿರಬೇಕು. ನೀವೇನು ಅಂದ್ಕೊಂಡಿರ್ತೀರ, ನಿಮಗೇನು ಆಗಬೇಕು ಅದನ್ನು ನೀವು ಬರೀಬೇಕು. ಸೊ ಬರೆಯೋದ್ರಿಂದ ಬರೀತಾ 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 ನಾವು ಯೂನಿವರ್ಸ್ಗೆ ಫುಲ್ಲು ಅದರಲ್ಲೇ ಮುಳುಗೋಗಿರ್ತೀವಿ. ನಮಗೆ ಆ ಒಂದು ಅಫರ್ಮೇಷನ್ ಅಂದು ಅನ್ನೋದು ಬರ್ತಾ ಇರೋದಂದರೆ ನಾವು ಊಹೆ ಮಾಡ್ಕೋಬೇಕು. ಇವಾಗ ನಮ್ಮ ಜೀವನದಲ್ಲಿ ಏನೋ ಒಂದು ಘಟನೆ ನಡೀತಾ ಇರುತ್ತೆ, ಅಂದರೆ ಘಟನೆ ಆಗೇ ಇಲ್ಲ, ಅದು ಆಗದೇ ಇರೋದನ್ನು ಆಗಿದೆ ಅಂತ ನಾವು ಅಂದ್ಕೊಳ್ಳೋದು, ಅಂದರೆ ಊಹೆ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಇವಾಗ ಒಂದು ಜಾಬ್ ಬಗ್ಗೆ ತಗೊಳ್ಳೋಣ. ಸೊ ಇವಾಗ ನಿಮಗೆ ಜಾಬ್ ಅವಶ್ಯಕತೆ ಇದ್ದರೆ ಆ ಜಾಬ್ ಎಲ್ಲೂ ಸಿಗ್ತಾ ಇಲ್ಲ, ಆದರೆ ಜಾಬ್ ನಿಮ್ಮ ಹತ್ರ ಇಲ್ಲ ಇವಾಗ. ಸೊ ನಿಮ್ಮ ಹತ್ರ ಏನಿಲ್ಲ ಅದನ್ನು ನೀವು ಕೇಳ್ಕೋಬೇಕು. ಹಾಗೆಯೇ ಇದನ್ನು ಒಳ್ಳೆಯದಕ್ಕೆ ಮಾತ್ರನೇ ಉಪಯೋಗಿಸಿ, ಸ್ವಾರ್ಥಕ್ಕೆ ಕೆಟ್ಟದಕ್ಕೆ ಎಲ್ಲನೂ ಉಪಯೋಗಿಸ್ಬೇಡಿ. ಒಬ್ಬರ ಮೇಲೆ ಹೊಟ್ಟೆ ಉರಿ ಪಟ್ಕೊಂಡು ಬರೆಯೋದು, ಹಾಗೆಯೇ ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ಬರೆಯೋದು, ಅವೆಲ್ಲನೂ ಯಾವುದೇ ಇದರಲ್ಲಿ ವರ್ಕ್ ಆಗೋದಿಲ್ಲ. ನಿಮಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ ನೀವು ಒಳ್ಳೆಯದನ್ನೇ ಅಫರ್ಮೇಷನ್ ಮಾಡಿಕೊಂಡು ಬರೆಯೋದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ನಿಮಗೆ ಸಿಗತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡ್ಬೋದು. ಬಟ್ ಯಾರಿಗೂ ನಾನು ಬಲವಂತ ಏನು ಮಾಡ್ತಾಯಿಲ್ಲ, ನನಗೆ ಇದು ವರ್ಕ್ ಆಗಿದೆ, ಹಾಗಾಗಿ ನಾನು ಇದನ್ನ ಶೇರ್ ಮಾಡ್ತೇನೆ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಜಾಬ್ ಬಗ್ಗೆ ಫಾರ್ ಎಕ್ಸಾಂಪಲ್ ಇವಾಗ ಜಾಬ್ ಬಗ್ಗೆ ಹೇಳ್ತೀನಿ ನೋಡಿ. ಇವಾಗ ನನ್ನ ಹತ್ರ ಇವಾಗ ಒಂದು ಜಾಬ್ ಇರೋದಿಲ್ಲ, ನಮ್ಮ ಹತ್ರ ಏನು ಜಾಬ್ ಇರೋಲ್ಲ, ಬಟ್ ನಮಗೆ ಜಾಬ್ ಬೇಕು. ಆವಾಗ ಏನಂತ ಬರೀಬೇಕು ಅಂತಂದರೆ, ನಾನು ಈಗ ಮಾಡುತ್ತಿರುವ ಜಾಬಲ್ಲಿ ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಹೇಳಿ ನಾವು ಇದನ್ನು ಬರಿಬೇಕಾಗುತ್ತೆ. ಸೊ ಇದನ್ನು ಬರಿಬೇಕಾದ್ರೆ ನಾವು ಪೂರ್ತಿ ನಂಬಿಕೆ ಇಡಬೇಕು ಇದರಲ್ಲಿ. ಸೊ ನಂಬಿಕೆ ಇಟ್ಟು ನಾವು ಓಕೆ, ನಾನು ಇದನ್ನು ನಂಬಿಕೊಂಡು, ಅಂದರೆ ಪೂರ್ತಿ ನನಗೆ ಇದರ ನಂಬಿಕೆ ವಿಶ್ವಾಸ ಇದೆ, ನಾನು ಇದನ್ನು ಬರೀತಾ ಇದ್ದೀನಿ ಅಂತ ನಮಗೆ ನಮಗೆ ನಾವು ಅಂದ್ಕೊಂಡು ಒಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ಬರಿಬೇಕು. ಅಯ್ಯೋ ಆಗುತ್ತೋ ಇಲ್ವೋ, ಇದೆಲ್ಲ ವರ್ಕ್ ಆಗುತ್ತಾ ಏನೋ ಅಂತೆಲ್ಲ ಏನೂ ಅಂದ್ಕೋಬಾರ್ದು ಮನಸ್ಸಲ್ಲಿ. ಜಸ್ಟ್ ನಾವು ಇದ್ರ ಜೊತೆ ಕನೆಕ್ಟ್ ಆಗಬೇಕಷ್ಟೇ. ನಾವು ಇವಾಗ ಇದನ್ನು ಬರಿಬೇಕಾದ್ರೆ ಯಾವ ಥರ ಅಂದ್ಕೊಂಡು ಬರಿಬೇಕು ಅಂತಂದರೆ, ನನಗೆ ಆಲ್ರೆಡಿ ಜಾಬ್ ಸಿಕ್ಬಿಟ್ಟಿದೆ, ನಾನು ಆ ಜಾಬಲ್ಲಿ ತುಂಬ ಖುಷಿಯಾಗಿದ್ದೀನಿ ಅನ್ನೋ ಥರನೇ ಅದನ್ನು ನೀವು ಡ್ರೀಮ್ ಮಾಡ್ಕೋಬೇಕು. ಅಂದರೆ ಅದನ್ನು ನೀವು ಊಹೆ ಮಾಡ್ಕೋಬೇಕು. ಓಕೆ, ನಾನು ಇವಾಗ ಒಂದು ಸಿಸ್ಟಮ್ ಮುಂದೆ ಕೂತ್ಕೊಂಡಿದ್ದೀನಿ, ಒಂದು ಜಾಬ್ ಮಾಡ್ತೀನಿ, ನಿಮ್ಮ ಫೇವ್ರೇಟ್ ಜಾಬು ನಿಮ್ಗೆ ಯಾವ ಥರ ಬೇಕು, ಅದೇ ಜಾಬನ್ನು ಮಾಡ್ತಾಯಿದ್ದೀರಾ ಅಂತ ನೀವು ಅಂದ್ಕೋಬೇಕು, ಅಫರ್ಮೇಷನ್ ಮಾಡ್ಕೋಬೇಕು. ಮಾಡಿಕೊಂಡು ಅದೇ ಖುಷಿಯಿಂದ ನೀವು ಬರಿಬೇಕಾಗುತ್ತೆ. ಸೊ ಆ ಥರ ಬರೆಯೋದ್ರಿಂದ ಆ ನಾವೇನು ಬರಿತೀವಲ್ಲ ಅದು ಯೂನಿವರ್ಸ್ಗೆ ತಲುಪತ್ತೆ. ಆ ಯೂನಿವರ್ಸ್ ನಮಗೆ ನಮ್ಮ ಒಂದು ಡ್ರೀಮ್ ಗೋಲ್ಸ್ನ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಟ್ರೈ ಮಾಡಿ ನೋಡಿ, ಅಂದರೆ ಯಾರು ಇದರಲ್ಲಿ ನಂಬಿಕೆ ಇಟ್ಟು ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಈಗ ಜಾಬ್ ಆಯಿತು, ನೆಕ್ಸ್ಟು ಸಾಲ. ಸೊ ಇದೇ ಜಾಬಲ್ಲಿ ಏನೋ ಒಂದು ಕೂಡ ಮಾಡ್ಕೋಬೋದು. ಅಥವಾ ನಮಗೆ ಇವಾಗ ಮಾಡ್ತಾಯಿದ್ದೀವಿ ಕೆಲಸ, ಒಂದು ಹತ್ತು ಸಾವಿರ ಸಂಬಳ ಬರ್ತಾಯಿದೆ ಅಂತ ಇಟ್ಕೊಳ್ಳಿ. ನಮಗೆ ಹತ್ತು ಸಾವಿರ ಸಂಬಳ ಸಾಕಾಗೋದಿಲ್ಲ, ನಮಗೆ ಇಷ್ಟೊಂದು ಸಂಬಳ ಬೇಕಾಗುತ್ತೆ, ಇಷ್ಟು ಸಂಬಳ ಬಂದರೆ ನಾನು ಖುಷಿಯಾಗಿರ್ತೀನಿ ಅಂತ. ಇವಾಗ ನಿಮಗೊಂದು ಐವತ್ತು ಸಾವಿರ ಸಂಬಳ ಬೇಕು. ಸೊ ಐವತ್ತು ಸಾವಿರ ಸಂಬಳ ತಗೋತಾ ಇದ್ದೀನಿ, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳಿ ಆ ಒಂದು ಐವತ್ತು ಸಾವಿರ ಸಂಬಳ ಸಿಕ್ಕಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿಯಲ್ಲಿ ನೀವು ಬರಿಬೇಕಾಗುತ್ತೆ. ಆ ಥರ ಇದನ್ನು ಅಫರ್ಮೇಷನ್ಸ್ನ ಮಾಡ್ಕೊಂಡು ಮಾಡ್ಕೊಂಡು ಬರೆಯೋದ್ರಿಂದ ನಮಗೆ ಅದರಲ್ಲಿ ರಿಸಲ್ಟ್ ಅನ್ನೋದು ಸಿಗತ್ತೆ. ಇನ್ನು ನೆಕ್ಸ್ಟು ಸಾಲ. ಸೊ ಇವಾಗ ತುಂಬ ಸಾಲಗಳು ಮಾಡ್ಕೊಂಡಿರ್ತೀವಿ. ಆ ಸಾಲಗಳನ್ನ ನಮಗೆ ತೀರ್ಸೋದು ಹೇಗೆ, ಏನೇ ಮಾಡಿದ್ರೂ ತೀರ್ಸೋದಕ್ಕಾಗ್ತಾಯಿಲ್ಲ, ಏನಪ್ಪ ಮಾಡೋದು ಅಂತಂದರೆ ಅದಕ್ಕೂ ಕೂಡ ಇದೇ ಪರಿಹಾರ ಮಾಡ್ಕೋಬೋದು. ನಾನು ಇವಾಗ ಒಂದು ಎಕ್ಸಾಂಪಲು, ನಿಮ್ಗೆ ಎಷ್ಟು ಸಾಲ ಇರುತ್ತೆ, ನಿಮ್ಗೊಂದು ಐದು ಲಕ್ಷ, ಆರು ಲಕ್ಷ ಅಥವಾ ಒಂದು ಲಕ್ಷ, ಎರಡು ಲಕ್ಷ, ಈ ರೀತಿ ನಿಮ್ಗೆ ಎಷ್ಟು ಲಕ್ಷ ಸಾಲ ಇದೆಯೋ ಅಥವಾ ಎಷ್ಟು ಸಾವಿರ ಸಾಲ ಇದೆಯೋ ಅದನ್ನು ಇಲ್ಲಿ ಬರ್ಕೋಬೇಕು. ನಾನು ಐದು ಲಕ್ಷ ಸಾಲ ತೀರಿಸಿ ತುಂಬ ಖುಷಿಯಾಗಿದ್ದೇನೆ ಅಂದರೆ ನಿಮ್ಗೆ ಇವಾಗ ಒಂದು ಐದು ಲಕ್ಷ ಸಾಲ ಇರುತ್ತೆ, ಐದು ಲಕ್ಷ ಸಾಲನ ತೀರಿಸ್ಬಿಟ್ಟಿದ್ದೀರ. ಆ ಸಾಲ ತೀರಿಸಿದಾಗ ನಿಮ್ಗೆ ಎಷ್ಟು ಖುಷಿಯಾಗಿರುತ್ತೆ, ಆ ಖುಷಿನಲ್ಲಿ ನೀವು ಇದನ್ನು ಬರೀಬೇಕಾಗುತ್ತೆ. ಸೊ ನೀವು ಅದನ್ನು ಅನ್ಕೋಬೇಕು, ವಾವ್, ನಾನಿವಾಗ ಐದು ಲಕ್ಷ ಸಾಲ ತೀರಿಸ್ಬಿಟ್ಟಿದ್ದೀನಪ್ಪ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳಿ ಆ ರೀತಿ ನೀವು ಇದನ್ನು ಬರೀಬೇಕು. ಸೊ ಆ ರೀತಿ ಬರೆದಾಗ ಅದು ಯೂನಿವರ್ಸ್ಗೆ ತಲುಪಿ ಅದು ನಮಗೆ ಹೆಲ್ಪ್ ಮಾಡುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಆ ಒಂದು ಸಾಲ ತೀರ್ಸೋದಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲಿಂದನೋ ನಿಮಗೆ ಬ ಎಲ್ಲೋ ನಿಮಗೆ ದುಡ್ಡು ಅಡೆತಡೆ ಇರ್ಬೋದು, ಯಾರಿಗೋ ನೀವು ಕೊಟ್ಟಿರ್ಬೋದು, ಯಾವುದೋ ಕಾಲದಲ್ಲಿ ಕೊಟ್ಟಿರ್ಬೋದು, ಅದು ನಿಮಗೆ ವಸೂಲಿ ಆಗೋಂಥದ್ದು. ಹೀಗೆ ಏನೋ ಪವಾಡಗಳು ನಡೀತಾ ಇರುತ್ತೆ ನಮ್ಮ ಜೀವನದಲ್ಲಿ, ನಮಗೆ ಗೊತ್ತಿರೋದಿಲ್ಲ. ಅಥವಾ ನಿಮಗೆ ಪೂರ್ವಜರದ್ದು ಯಾವುದಾದ್ರೂ ಆಸ್ತಿ ಬರ್ಬೋದು, ಅದು ನಿಮ್ಗೆ ಗೊತ್ತೇ ಇರೋದಿಲ್ಲ ಈ ಥರ ಜಾಗದಲ್ಲಿ ಇರುತ್ತೆ ಅಂತ. ಬಟ್ ಹೇಗೋ ಒಂದು ಮೂಲಕ ಅದರ ಒಂದು ಆಸ್ತಿ ಬಂದು ನೀವು ಸಾಲಗಳನ್ನ ತೀರಿಸ್ಬೋದು. ಇದೇ ಥರನೇ ಸಾಕಷ್ಟು ನಮಗೆ ಗೊತ್ತಿಲ್ದಂಗೆ ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಬಂದು ಸೇರುತ್ತೆ. ಆವಾಗ ನಾವು ಆ ಸಾಲಗಳನ್ನ ತೀರಿಸ್ಬೋದು, ಗೊತ್ತೇ ಆಗೋದಿಲ್ಲ ನಮಗೆ. ಸೊ ಇದು ಸಾಲದ ಬಗ್ಗೆ ಆಯಿತು. ಹಾಗೆ ಮಗು, ಸೊ ಇದಂತೂ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ. ಸೊ ಮಗು ಬಗ್ಗೆ ಬರಿಬೋದಾ ಅಂತ ಹೇಳಿ ಧಾರಾಳವಾಗಿ ಬರಿಬೋದು. ಸೊ ಮಗು ಬೇಕು ಅಂತಂದಾಗ ನಾ ಯಾವ ಥರ ಬರಿಬೇಕು ಅಂತಂದರೆ, ನಾನು ನನ್ನ ಮಗುವಿನಿಂದ ಮಗುವಿನೊಂದಿಗೆ ಬಹಳ ಸಂತೋಷದಿಂದ ಆಟ ಆಡ್ತಾಯಿದ್ದೀನಿ ಅಥವಾ ಜೀವನ ಮಾಡ್ತಾಯಿದ್ದೀನಿ, ಯಾವುದಾದ್ರೂ ಬರಿಬೋದು, ಮಾಡ್ತಾಯಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅಂತ. ನೀವು ಇದನ್ನು ಯಾವ ಥರ ಫೀಲ್ ಮಾಡ್ಕೋಬೇಕು ಅಂದರೆ, ಆಲ್ರೆಡಿ ನಿಮಗೆ ಒಂದು ಮಗು ಆಗಿದೆ, ಆ ಮಗು ಜೊತೆ ನೀವು ಆಟ ಆಡ್ತಾ ಇದ್ದೀರಾ, ಅಂತ. ಸೊ ಇದಕ್ಕೂ ಮತ್ತೆ ಎಲ್ಲರೂ ಕಮೆಂಟ್ ಹಾಕ್ಬೋದು, ಇದನ್ನು ಬರೆದಿದ ತಕ್ಷಣ ನಮಗೆ ಮಕ್ಕಳಾಗ್ಬಿಡುತ್ತೆ, ಹಾಗಾದ್ರೆ ಹಾಸ್ಪಿಟ್ಲ್ಗಳೇನಕ್ಕೆ, ಟ್ರೀಟ್ಮೆಂಟ್ ಏನಕ್ಕೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ಟು. So for every action there is a equal and opposite reaction ಅಲ್ವಾ? ಸೊ ಯಾರೆಲ್ಲ ಅದನ್ನು ನಂಬ್ತೀರಾ, ಆ ಒಂದು ನಂಬಿಕೆ ಇದ್ದರೆ ಇದನ್ನು ಫಾಲೋ ಮಾಡ್ಬೋದು, ಇಲ್ಲಾಂದರೆ ಯಾರಿಗೂ ಏನು ಬಲವಂತ ಇಲ್ಲ. ಸೊ ಯಾರಿಗೂ ಏನು ಬಲವಂತ ಇಲ್ಲ, ನಂಬಿಕೆ ಇಟ್ಟು ಮಾಡೋರು ಮಾಡ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು ವಿಡಿಯೋನ, ಏನು ತೊಂದರೆ ಇಲ್ಲ, ನೋ ಪ್ರಾಬ್ಲಮ್, ಓಕೆನಾ? ಸೊ ಏನು ನಮಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಾವು ಶೇರ್ ಮಾಡ್ತಾಯಿದ್ದೀವಿ. ನಮಗೇನೋ ಒಂದು ಮಾಡಿರ್ತೀವಿ ನಾವು ಕೂಡ, ಏನೋ ಒಂದು ಇದು ಈ ಥರದ್ದೆಲ್ಲನೂ ಒಂದು ಸ್ವಲ್ಪ ಫಾಲೋ ಮಾಡಿ, ಅದರಿಂದ ಏನಾದರೂ ನಮಗೂ ಒಳ್ಳೆಯದಾಗಿರುತ್ತೆ. ಹಂಗಾಗಿ ನಾವು ಒಂದು ಸ್ವಲ್ಪ ಟಿಪ್ಸ್ನ ಶೇರ್ ಮಾಡ್ತೀವಿ ಅಷ್ಟೇ, ಶೇರ್ ಮಾಡಿರ್ತೀವಿ. ಅದನ್ನು ತೊಗೊಳ್ಳೋದು ಬಿಡೋದು ನಮ್ಮ ನೋಡೋರಿಗೆ ಬಿಟ್ಟಿದ್ದು. ಮಾಡಲೇಬೇಕು, ಮಾಡಿದ್ರೆ ಆಗ ಮಾಡಲೇಬೇಕು ಅಂತ ನಾನು ಯಾವುದೇ ವಿಡಿಯೋದಲ್ಲಿ ಯಾರಿಗೂ ಬಲವಂತ ಮಾಡಿಲ್ಲ. ಸೊ ಶೇರ್ ಇನ್ಫಾರ್ಮೇಷನ್ ಶೇರ್ ಮಾಡ್ತೀವಿ, ಅದನ್ನ ತೊಗೊಳ್ಳೋದು ಬಿಡೋದು ಅವರವರ ಇಷ್ಟಕ್ಕೆ ಬಿಟ್ಟದ್ದು ಅಷ್ಟೇ. ಸೊ ಇವಾಗ ಮಗು ವಿಷಯಕ್ಕೆ ಬಂದರೆ, ಸೊ ಈ ರೀತಿ ನಾವು ಅಫರ್ಮೇಷನ್ಸ್ನ ಮಾಡ್ಕೋಬೋದು. ಆಲ್ರೆಡಿ ಮಗು ಜೊತೆ ಚೆನ್ನಾಗಿ ಆಟ ಆಡ್ತಾಯಿದ್ದೀವಿ, ತುಂಬ ಖುಷಿ ಖುಷಿಯಾಗಿದ್ದೀವಿ ಅನ್ನೋ ಥರ ನಾವು ಇದನ್ನು ಬರೀಬೇಕಾಗುತ್ತೆ. ಬರೆದು ಆವಾಗ ನಾವು ಇದನ್ನು ಅಫರ್ಮ್ ಮಾಡ್ಕೋಬೇಕು. ಆವಾಗ ನಮಗೆ ಇದರಿಂದ ರಿಸಲ್ಟ್ ಅನ್ನೋದು ಸಿಗತ್ತೆ. ಲೇಟ್ ಆಗ್ಬೋದು ಸ್ವಲ್ಪ, ಒಂದೊಂದು ಸಲ ಲೇಟ್ ಆದರೂ ಕೂಡ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಸೊ ಇವಾಗ ಮಗು ಆಯಿತು. ನೆಕ್ಸ್ಟು ನಾನೇನು ಬರ್ದಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ ಆಮೇಲೆ. ಆರೋಗ್ಯ. ಸೊ ತುಂಬ ಜನಕ್ಕೆ ಆರೋಗ್ಯ ಕೆಟ್ಟಿರುತ್ತೆ, ಆರೋಗ್ಯ ಹುಷಾರಿರೋದಿಲ್ಲ, ಏನಪ್ಪ ಮಾಡೋದು, ಸಾಕಷ್ಟು ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರುತ್ತೆ, ಒಂದಾದಮೇಲೆ ಒಂದು ಅನ್ನೋ ಪ್ರಾಬ್ಲಮ್ಸ್ ಇರುತ್ತಲ್ಲ. ಸೊ ಅವರು ಇದನ್ನು ಬರೀಬೋದು. ಅವರು ಯಾವ ಥರ ಬರಿಬೇಕು ಅಂದರೆ, ನಾನು ತುಂಬ ಆರೋಗ್ಯವಾಗಿ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಫಿಫ್ಟಿ ಫೈವ್ ಟೈಮ್ಸ್ ಇದನ್ನು ಬರೀಬೇಕು ಐದು ದಿನ. ಸೊ ನಾನು ತುಂಬ ಆರೋಗ್ಯವಾಗಿ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ. ಅಂದರೆ ನನಗೇನು ಪ್ರಾಬ್ಲಮ್ ಇಲ್ಲ, ಯಾವುದೇ ಕಾಯಿಲೆ ಇಲ್ಲ, ನಾನು ಆರಾಮಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಂತ ಬರೆಯೋದು. ಸೊ ಇದರಲ್ಲಿ ಕೂಡ ಇದನ್ನು ಮಾಡೋದ್ರಿಂದ ಕೂಡ ಇದು ಕೂಡ ನಮ್ಮ ಯೂನಿವರ್ಸ್ಗೆ ತಲುಪಿ ಅಲ್ಲಿಂದ ನಮಗೆ ನಾವು ಎಷ್ಟು ಒಂದು ಖುಷಿಯಾಗಿ ಬರಿತೀವಲ್ಲ ಅಷ್ಟೇ ಖುಷಿಯಾಗಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆಯೇ ಜಗಳ, ಸೊ ಓಕೆ, ತುಂಬ ಮನೆಗಳಿಗೆ ಜಗಳ ಕಿರಿಕಿರಿ ಎಲ್ಲ ಇರುತ್ತಲ್ವ, ಮಕ್ಕಳ ಜೊತೆ ಜಗಳ ಆಗಿರುತ್ತೆ, ಗಂಡನ ಜೊತೆ ಜಗಳ ಆಗಿರುತ್ತೆ, ಅಥವಾ ತಾಯಿ ಮಕ್ಕಳಿಗೆ ಆಗೋದಿಲ್ಲ, ಮತ್ತು ಗಂಡ ಹೆಂಡ್ತಿಗೆ ಆಗೋದಿಲ್ಲ, ಈ ರೀತಿ ಎಲ್ಲ ಸಾಕಷ್ಟು ಇದ್ದೇ ಇರುತ್ತೆ, ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ. ಅಥವಾ ಗಂಡ ಜಗಳ ಆಡ್ಬೋದು, ಮಕ್ಕಳು ಜಗಳ ಆಡ್ಬೋದು. ಸೊ ಒಂದು ಕಡೆ ಗಂಡ ಸರಿ ಇದ್ದು ಮಕ್ಕಳು ಜಗಳ ಆಡ್ಬೋದು, ಅಥವಾ ಮಕ್ಕಳು ಸರಿ ಇದ್ದು ಗಂಡ ಜಗಳ ಆಡ್ಬೋದು. ಸೊ ಈ ರೀತಿ ಎಲ್ಲ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಸೊ ಅದರಿಂದ ಯಾವ ಥರ ಹೊರಗಡೆ ಬರೋದು ಅಂತಂದರೆ, ತೀರಾ ನಿಮ್ಗೆ ಅದನ್ನು ತಡೆಯೋದಕ್ಕೆ ಆಗ್ತಾಯಿಲ್ಲಪ್ಪ, ಯಾವ ಈ ಜೀವನನೇ ಬೇಡ ಅಂತ ಸುಮಾರು ಸಲ ಅನಿಸ್ಬಿಡುತ್ತಲ್ಲ ಒಂದೊಂದು ಸಲ ಈ ಥರ ಎಲ್ಲ ಆದಾಗ. ಸೊ ಅಂಥ ಟೈಮಲ್ಲಿ ಇದನ್ನು ಬರೆದು ನೋಡಿ.
ಸೊ ನಾನು ನನ್ನ ಗಂಡ ಮಕ್ಕಳೊಂದಿಗೆ ಬಹಳ ಸಂತೋಷ ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ. ನೀವು ಇದನ್ನು ಯಾವ ಥರ ನೀವು ಇವಾಗ ಇಷ್ಟು ದಿನ ಜಗಳ ಮಾಡ್ಕೊಂಡಿರ್ತೀರ ಅಲ್ವಾ, ನೀವು ಇದನ್ನು ಅದು ಕಲ್ಪಿಸ್ಕೋಬೇಕು. ನಾನು ನನ್ನ ಗಂಡ ಮಕ್ಕಳ ಜೊತೆ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ, ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ರೆ ಅದು ಯಾವ ಥರ ಇರುತ್ತೆ ಆ ಲೈಫು ಅನ್ನೋದನ್ನ ಅಫರ್ಮ್ ಅಫರ್ಮೇಷನ್ ಮಾಡ್ಕೋಬೇಕು. ಸೊ ಅದು ಅಫರ್ಮೇಷನ್ ಮಾಡಿಕೊಂಡು ನಾವು ಅದನ್ನು ಬರಿಬೇಕಾಗುತ್ತೆ. ಆವಾಗಲೇ ನಮಗೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗತ್ತೆ. ಸೊ ಈ ರೀತಿ ಎಲ್ಲನೂ ಬರೀತಾ ಇದ್ದರೆ ಆವಾಗ ಆ ಬರೆಯೋದನ್ನೆಲ್ಲನೂ ಆ ಒಂದು ಯೂನಿವರ್ಸ್ಗೆ ತಲುಪುತ್ತೆ, ಅಲ್ಲಿಂದ ನಮಗೆ ಹೆಲ್ಪ್ ಆಗುತ್ತೆ. ಆವಾಗ ನಾವೇನು ಒಳ್ಳೆಯದನ್ನು ಕೇಳ್ಕೊತಾ ಇರ್ತೀವಲ್ಲ, ನಾವು ಆ ಒಳ್ಳೆಯದೇ ನಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಎಕ್ಸಾಮಲ್ಲಿಯೂ ಅಷ್ಟೇ, ಈ ಸಲ ನನ್ನ ಮಗ ಟೆಂತು ಅಂದರೆ ನನ್ನ ಮಗ, ನಿಮಗೆ ನಿಮ್ಮ ಮಕ್ಕಳ ಹೆಸ್ರನ್ನ ಬರ್ಕೋಬೋದು. ಸೊ ನನ್ನ ಮಗ ವಿನಯ್ ಹತ್ತನೇ ತರಗತಿಯಲ್ಲಿ ಉತ್ತಮ ಅಂಕ ಪಡೆದು ಉತ್ತೀರ್ಣನಾಗಿದ್ದಾನೆ, ನನಗೆ ತುಂಬ ಸಂತೋಷವಾಗಿ ನಾನು ತುಂಬ ಸಂತೋಷವಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರೀಬೋದು. ಸೊ ಜಾಸ್ತಿ ಇಷ್ಟೇ ಪರ್ಸಂಟೇಜು ಅಂತ ಬರೆಯೋದಕ್ಕಿಂತ ಉತ್ತಮ ಅಂಕ ಪಡೆದು, ಸೊ ಉತ್ತಮ ಅಂಕ ಪಡೆದು ಉತ್ತೀರ್ಣನಾಗಿದ್ದಾನೆ. ಸೊ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಎಕ್ಸಾಮ್ ಪಾಸ್ ಆಗೋದೇ ತುಂಬ ಕಷ್ಟ, ಅದರಲ್ಲಿ ಒಂದು ಒಳ್ಳೆ ಮಾರ್ಕ್ಸ್ನ ತೆಗೆದು ಅವ್ರು ಪಾಸಾದರೆ ಅಷ್ಟೇ ಸಾಕು ಅಂತಲೇ ಹೇಳ್ತೀವಿ. ಸೊ ಈ ಸಲ ಯಾರಾದರೂ ನಿಮ್ಮ ಮನೆಗಳಲ್ಲಿ ಟೆಂತ್ ಎಕ್ಸಾಮ್ ಅಥವಾ ಟೆಂತ್ ಓದೋ ಮಕ್ಕಳಿತ್ತು ಅಂದರೆ ದಯವಿಟ್ಟು ಅವ್ರಿಗೆ ಓದಿ ಓದು ಓದು ಅಂತ ಜಾಸ್ತಿ ಹಿಂಸೆ ಕೊಡೋಕ್ಕೆ ಹೋಗಬೇಡಿ. ಮತ್ತು ಎಕ್ಸಾಮ್ ಬಗ್ಗೆ ಅವ್ರಿಗೆ ನಾಲೆಜನ್ನ ಹೇ ಇದು ಮಾಡಿ. ಯಾಕೆ ಅಂತಂದರೆ ಟೆಂತ್ ಸ್ಟ್ಯಾಂಡರ್ಡ್ ಅಲ್ವಾ, ಇದು ಟ ಲೈಫ್ ಟರ್ನಿಂಗ್ ಪಾಯಿಂಟ್ ಅವ್ರಿಗೆ. ಸೊ ಟೆಂತ್ ಸ್ಟ್ಯಾಂಡರ್ಡ್ ಅಂದ ತಕ್ಷಣ ಪೇರೆಂಟ್ಸ್ಗೆಲ್ಲ ತುಂಬ ಒಂದು ಅಗ್ರೆಸಿವ್ ಆಗಿಬಿಡ್ತಾರೆ, ಎಲ್ಲದನ್ನು ಸ್ಟಾಪ್ ಮಾಡಿಸ್ಬಿಟ್ಟು ಓದು ಓದು ಅಂತ ಹಿಂದೆಯೇ ಇರ್ತಾರಲ್ವ. ಸೊ ಹಾಗಾಗಿ ಜಾಸ್ತಿ ಅವ್ರಿಗೆ ಹಿಂಸೆ ಕೊಡ್ದಿರ ಅವ್ರಿಗೆ ಒಂದು ಪಾಸಿಟಿವ್ ಆಗಿ ಯಾವ ಥರ ಅರ್ಥ ಮಾಡಿಸ್ಬೇಕೋ ಆ ರೀತಿ ಅರ್ಥ ಮಾಡಿಸ್ಕೊಂಡು ಅವ್ರಿಗೆ ಒಂದು ಅರ್ಥ ಆಗೋ ಥರ ಹೇಳಿ ತಂದೆ ತಾಯಿಯಾಗಿ. ನಾವು ಎಕ್ಸಾಮ್ ಒಂದೇ, ಇದೊಂದೇ ಎಕ್ಸಾಮ್ ಒಂದೇ ನಮ್ಮ ಲೈಫ್ನ ಡಿಸೈಡ್ ಮಾಡಲ್ಲ. ಸೊ ಓದೋರೆಲ್ಲನೂ ಸೊ ಅಫ್ಕೋರ್ಸ್ ಓದಬೇಕೇ ಬೇಕು, ನಮಗೆಲ್ಲರಿಗೂ ಎಜುಕೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆದರೂ ಕೂಡ ಈಗಿನ ಕಾಲದ ಮಕ್ಕಳೆಲ್ಲ ನೀವೇ ನೋಡಿದ್ದೀರಲ್ವ, ಯಾವ್ಯಾವ ಥರ ಎಲ್ಲನೂ ಆಗುತ್ತೆ ಎಕ್ಸಾಮಲ್ಲಿ ಹೋಯ್ತು ಅಂದಾಗ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಏನೆಲ್ಲ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ ಆಲ್ಮೋಸ್ಟು. ಹಾಗಾಗಿ ಆ ಮಕ್ಕಳಿಗೆ ಸ್ವಲ್ಪ ಧೈರ್ಯನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ರೀಸೆಂಟಾಗಿ ರೀಸೆಂಟಾಗಲ್ಲ ಒಂದು ಟೂ ಇಯರ್ಸ್ ಬ್ಯಾಕು ನಾನು ಕೂಡ ಒಬ್ಬರನ್ನ ನೋಡಿದ್ದೆ. ಒಬ್ಬರು ಆಂಟಿ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿದ್ರು. ಅವರು ತುಂಬ ಕಷ್ಟಪಟ್ಟು ಮಗನ ಸಾಕ್ತಾಯಿದ್ರು, ತುಂಬ ಚೆನ್ನಾಗಿ ಅಂದರೆ ಮಗನ್ನ ನೋಡ್ಕೋತಾಯಿದ್ರು. ಒಬ್ಬನೇ ಮಗ ಇದ್ದ. ಆದರೂ ಕೂಡ ಒಂದು ಎಕ್ಸಾಮಲ್ಲಿ ಇದಾಯಿತು ಅಂತ ಅವ್ರ ತಾಯಿ ಕೆಲಸದಿಂದ ಬರೋಷ್ಟೊತ್ತಿಗೆ ಮಗು ಹೇಳೋದೇ ಬೇಡ, ನನ್ನ ಕೈಲಿ ಹೇಳೋಕ್ಕೂ ಆಗ್ತಾಯಿಲ್ಲ. ಸೊ ಆ ಥರ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ನಾನೇ ಜಾಸ್ತಿ ಬಲವಂತ ಮಾಡೋಕ್ಕೋಗಲ್ಲ, ಓದ್ರಿ ಓದ್ರಿ ಅಂತ ಹೇಳ್ಬಿಟ್ಟು. ಸಾಕು, ಪಾಸಾದರೆ ಸಾಕು ನಮ್ಮ ಮಕ್ಕಳು ಅನ್ನೋ ಥರನೇ ಇರೋದು. ಇಷ್ಟೇ ಪರ್ಸೆಂಟೇಜ್, ನನಗೆ ಎಂಬತ್ತು ಪರ್ಸೆಂಟ್ ಬೇಕು, ನೈಂಟಿ ಏಯ್ಟ್ ಪರ್ಸೆಂಟ್ ಬೇಕು, ಹಂಡ್ರೆಡ್ ಪರ್ಸೆಂಟ್ ಬೇಕು, ನಾನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಯಾಕಂದರೆ ನನ್ನ ಲೈಫ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಎಜುಕೇಷನು ನಮ್ಮ ಜಾಬ್ಗೆ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಕೂಡ ನಾನು ನೋಡಿದ್ದೀನಿ, ಓಕೆನಾ? ಹಾಗಾಗಿ ಮೂವತ್ತು ಪರ್ಸ್ ಮೂವತ್ತೈದು ಪರ್ಸೆಂಟ್ ಜಸ್ಟ್ ಪಾಸ್ ಆದವ್ರಿಗೂ ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಪಾಸಾದವರು ಏನು ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟು ಮಾತ್ರ ಸಂಪಾದನೆ ಮಾಡ್ತಾಯಿದ್ದಾರೆ ಅನ್ನೋದನ್ನ ನಾನು ಕಣ್ಣಾರೆ ನೋಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಎಜುಕೇಷನ್ ಅನ್ನೋದು ಇಷ್ಟು ಪರ್ ಇವಾಗ ಟೆಂತಲ್ಲಿ ನಾವು ನೈಂಟಿ ಪರ್ಸೆಂಟ್ ತೊಗೊಂಡಿರ್ತೀವಿ ಅಂದ ಮಾತ್ರಕ್ಕೆ ನಮಗೆ ತುಂಬ ಒಳ್ಳೆ ಕೆಲಸ ಸಿಕ್ಬಿಡತ್ತೆ ಅನ್ನೋದು ಕೂಡ ಸುಳ್ಳೇನೆ. ಸಾಫ್ಟ್ವೇರ್ ಕೆಲಸಗಳೆಲ್ಲ ನೀವು ನೋಡ್ತಾ ಇರ್ಬೋದು ಯಾವ ಥರ ಎಲ್ಲ ಟರ್ನಪ್ ಆಗ್ತಾಯಿದೆ. ಸಾಫ್ಟ್ವೇರ್ ಲೈಫ್ ಅಂದ್ರೇ ಯಾವತ್ತು ಎಷ್ಟು ಹೆಕ್ಟಿಕ್ ಆಗಿಬಿಟ್ಟಿದೆ ಇವಾಗ ಅನ್ನೋದನ್ನು ಕೂಡ ನೋಡ್ತಾಯಿದ್ದೀರ. ಆವಾಗ ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಅಷ್ಟೆಲ್ಲ ಮಾಡಿ ಬೇಡ, ಇದ್ರ ಬಗ್ಗೆ ನಾನು ಇನ್ನೊಂದು ಸಲ ಯಾವಾಗಲಾದರೂ ವೀಡಿಯೋ ಶೇರ್ ಮಾಡ್ತೀನಿ. ಯಾಕಂದ್ರೆ ನಾನಿದು ತುಂಬ ಹತ್ತಿರದಿಂದ ಈ ಜಾಬ್ಸ್ ಬಗ್ಗೆ ಎಲ್ಲ ನೋಡಿರೋದ್ರಿಂದ, ಈ ಜಾಬು ಮತ್ತು ಎಜುಕೇಷನು ಎಲ್ಲ ಹತ್ತಿರದಿಂದ ನೋಡಿರೋದ್ರಿಂದ ನನಗೆ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಜಾಸ್ತಿ ಬಲವಂತ ಮಾಡಬೇಡಿ ಮಕ್ಕಳಿಗೆ, ಅವ್ರು ಓದಷ್ಟು ಓದಲಿ. ಅದಕ್ಕೋಸ್ಕರ ತಂದೆ ತಾಯಿಗಳು ಈ ಒಂದು ಅಫರ್ಮೇಷನ್ ಆದರೂ ಮಾಡಿಕೊಂಡು ಒಂದೊಳ್ಳೆ ಅಂಕಗಳನ್ನ ಪಡ್ಕೊಂಡ್ರೆ ಸಾಕು ಅನ್ನೋದೇ ನನ್ನ ಅಭಿಪ್ರಾಯ. ಸೊ ಎಲ್ಲ ಪೇರೆಂಟ್ಸ್ಗೂ ಇರುತ್ತೆ, ನನ್ನ ಮಗ ನೈಂಟಿ ಪರ್ಸೆಂಟ್ ತೆಗಿಬೇಕು, ನನ್ನ ಮಗಳು ನೈಂಟಿ ಫೈವ್ ತೆಗಿಬೇಕು, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು ಅಂತ ಎಲ್ಲನೂ ಆಸೆ ಇರುತ್ತೆ. ಆಮೇಲೆ ಅದನ್ನ ತೊಗೊಂಡು ಜಾಬ್ ಹುಡ್ಕೋಕೆ ಹೋಗ್ತಾರಲ್ವ, ಆವಾಗಲೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಹಿಂಗಿದೆ ನಮ್ಮ ಸೊಸೈಟಿ, ಯಾವ ಥರ ಕನ್ಸಿಡರ್ ಮಾಡ್ತಾರೆ ಟೆಂತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ಗಳನ್ನ ಅಂತ ಆವಾಗ ಗೊತ್ತಾಗುತ್ತೆ. ಬಟ್ ಆದರೂ ಕೂಡ ಟೆಂತ್ ನಮ್ಮ ಲೈಫ್ಗೆ ಟರ್ನಿಂಗ್ ಪಾಯಿಂಟ್ ಇದ್ದೇ ಇರುತ್ತೆ. ಆದರೂ ಜಾಸ್ತಿ ಬಲವಂತ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ. ಓಕೆ ಫ್ರೆಂಡ್ಸ್, ಸೊ ಉತ್ತಮ ಅಂಕಗಳನ್ನ ಪಡ್ಕೊಂಡ್ರು ಅಂತ ಹೇಳೋದಕ್ಕೆ, ಅಂದರೆ ಉತ್ತಮ ಅಂಕಗಳನ್ನ ಪಡೆದ್ರು ಅಂತ ಪಡ್ಕೊಂಡ್ರೆ ನಾವು ಎಷ್ಟು ಖುಷಿಯಾಗಿರ್ತೀವಿ, ಅದನ್ನು ನಾವು ಅಫರ್ಮೇಷನ್ ಮಾಡಿಕೊಂಡು ಇದನ್ನು ಬರಿಬೇಕಾಗತ್ತೆ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಒಂದು ಈ ಟೆಂತ್ ಇದರಲ್ಲಿ ಟೆಂತ್ ಎಕ್ಸಾಮ್ ಅನ್ನೋದ್ರಲ್ಲಿ ಸ್ವಲ್ಪ ಎಮೋಷ್ನಲ್ ಆಯಿತು ನನಗೆ. ಹಾಗಾಗಿ ಸ್ವಲ್ಪ ಸೆಂಟ್ರಲ್ಲಿ ಈ ವಿಡಿಯೋಗೆ ಸಂಬಂಧಪಟ್ಟಿದ್ದಂಗೆ ಅದನ್ನು ಕೂಡ ಶೇರ್ ಮಾಡ್ಕೋಬೇಕಾಯಿತು. ಓಕೆ, ಇದಾದಮೇಲೆ ನೆಕ್ಸ್ಟು ಎಕ್ಸಾಮ್ಸ್ ಎಲ್ಲ ಆಯಿತು. ನೆಕ್ಸ್ಟು ಮನೆ. ಯಾರಿಗೆಲ್ಲ ಈ ಒಂದು ಸ್ವಂತ ಮನೆ ಅಂತ ಆಸೆ ಇರುತ್ತೆ, ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ, ಯಾರಿಗಿರಲ್ಲ ಹೇಳಿ. ಒಂದು ಸ್ವಂತ ಮನೆ ಇರಬೇಕು, ಹೆಂಗಾದ್ರೂ ಅದು ಗುಡಿಸ್ಲಾದ್ರೂ ಪರವಾಗಿಲ್ಲ, ನಮ್ಮದು ಅಂತ ಒಂದು ಸ್ವಂತ ಇರಬೇಕು. ಅದರಲ್ಲೂ ಬೆಂಗಳೂರಲ್ಲಿ ಮನೆ ಇರಬೇಕು, ಬೆಂಗಳೂರಲ್ಲಿ ಒಂದು ಸೈಟ್ ಇದ್ದು ಮನೆ ಇರಬೇಕು, ಗುಡಿಸ್ಲಾದ್ರೂ ಪರವಾಗಿಲ್ಲ ಅಂತ ಎಲ್ಲರೂ ಆಸೆ ಪಡೋದು ಅದನ್ನೇ. ಇನ್ನೂ ಸ್ವಲ್ಪ ನಮ್ಗೆ ಅನುಕೂಲ ಇತ್ತು ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮನೆ ಕಟ್ಕೊಂಡು ಹೋಗಬೇಕು ಅಂತಲೂ ಆಸೆ ಇರುತ್ತೆ. ಆಸೆಗೆ ಮಿತಿ ಇಲ್ಲ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಆದರೂ ಕೂಡ ಎಲ್ಲರ ಕನಸೇನೆಂದರೆ ಒಂದು ಸೈಟ್ ತೆಗಿಬೇಕು, ಸೈಟ್ ತೆಗಿಬೇಕು, ಮನೆ ಕಟ್ಟಬೇಕು ಅನ್ನೋದೇ ಎಲ್ಲರ ಜೀವನದ ಗುರಿ. ಅದೇನೇ ಎಲ್ಲ ಒಂದು ಮನೆ ಕಟ್ಟಿದ್ದೀವಿ ಅಂದರೆ ಅದೇ ಸಾಧನೆ ನಮ್ಮ ಲೈಫಲ್ಲಿ. ಅಷ್ಟು ಅದಕ್ಕಿಂತ ಬಿಟ್ಟರೆ ಇನ್ಯಾವ ಸಾಧನೆನೂ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಮ ಬೆಂಗಳೂರಲ್ಲಿ ಒಂದು ಸೈಟ್ ತೆಗೆದು ಮನೆ ಕಟ್ಬಿಟ್ಟಿದ್ದೀವಿ ಅಂದರೆ ಅದೇ ದೊಡ್ಡ ಸಾಧನೆ ಆಗ್ಬಿಡುತ್ತೆ. ಹಾಗಾಗಿ ಬೆಂಗಳೂರಲ್ಲೇ ಅಂತಲ್ಲ, ಇಡೀ ಪ ಭೂಮಿ ಮೇಲೆ ಎಲ್ಲಾದರೂ ಸೈಟ್ ತಗೊಂಡು ಮನೆ ಕಟ್ಕೊಂಡಿದ್ದೀರಾ ಅಂದರೆ ಅವರೇ ಅವರೇ ಖುಷಿಯಾಗಿರೋದು ಅಂತ ಒಂದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಯಾವುದೇ ಥರ ಒಂದು ಟೆನ್ಷನ್ ಇಲ್ದಿರ ತಕ್ಕ ಮಟ್ಟಿಗೆ ಇರ್ತಾರೆ ಅಂತ ಒಂದು ಅಭಿಪ್ರಾಯ ಎಲ್ಲರೂ. ಯಾಕಂದರೆ ಗಂಜಿ ಕುಡ್ಕೊಂಡಾದರೂ ಅವ್ರ ಮನೇಲಿ ಅವ್ರ ಜೀವನ ಮಾಡ್ತಿರ್ತಾರೆ. ಅದೇ ಬಾಡಿಗೆ ಮನೇಲಿತ್ತು ಅಂದರೆ ಒಂದು ತಿಂಗಳು ಬಾಡಿಗೆ ಕಟ್ಟಿಲ್ಲ ಅಂದರೆ ಜಗಳ ಮಾಡ್ತಾರೆ. ಬಾಡಿಗೆ ಮನೆ ಜೀವನ ಅಂತೂ ಬೇಡವೇ ಬೇಡ, ಸಾಕು ಸಾಕಾಗ್ಬಿಟ್ಟಿದೆ. ನಾನಂತೂ ಅಷ್ಟಿಷ್ಟು ಅನುಭವಿಸಿಲ್ಲ ಬಾಡಿಗೆ ಮನೆಗಳಲ್ಲಿ. ನಮ್ಮ ಮಕ್ಕಳು ನೆಮ್ಮದಿಯಾಗಿ ಆಟ ಆಡ್ಕೊಳಕ್ಕಾಗ್ತಿರ್ಲಿಲ್ಲ, ಹೊರಗಡೆ ಹೋಗಿ ನೆಮ್ಮದಿಯಾಗಿ ಆಟ ಆಡೋಕ್ಕೆ ಆಗ್ತಿರ್ಲಿಲ್ಲ. ಹಂಗೆಲ್ಲನೂ ಅನುಭವಿಸ್ಬಿಟ್ಟಿದ್ದೀವಿ ನಾವು ಕೂಡ. ಸ್ವಲ್ಪ ಜೋರಾಗಿ ಮಾತಾಡೋಂಗಿಲ್ಲ, ಕಿರ್ಚಾಡೋಂಗಿಲ್ಲ. ಮತ್ತು ಮೇಯ್ನ್ ಈ ಬಟ್ಟೆಗಳು ಒಣಗಾಕೋದ್ರಲ್ಲಿ. ಸೊ ಮನೆ ಮೇಲೆ ಬಟ್ಟೆಗಳು ಒಣಗಾಕ್ತಾ ಒಣಗಾಕಕ್ಕೆ ಹೋಗ್ತೀವಲ್ಲ, ಆಗ ಆಲ್ರೆಡಿ ನಮಗಿಂತ ಮುಂಚೆ ತಗೊಂಡು ಕಾಂಪಿಟೇಷನ್ ಮಾಡ್ತಾರೆ ನೋಡಿ ಅಕ್ಕಪಕ್ಕದ ಮನೆಯವರು, ಅದಷ್ಟು ಇರಿಟೇಟ್ ಕೊಡ್ತಾ ಇರುತ್ತೆ. ನಾವೆಲ್ಲಿ ಹೋಗಿ ಹಾಕ್ಬಿಡ್ತೀವೋ ಅನ್ನೋ ಇದಕ್ಕೆ ಅವ್ರು ಹೋಗಿ ಫಸ್ಟೇ ಹಾಕ್ಬಿಟ್ಟಿರ್ತಾರೆ, ಲೈನಾಗಿ ಹಾಕ್ಬಿಟ್ಟು ಅದಕ್ಕೆ ಕ್ಲಿಪ್ಗಳೆಲ್ಲ ಬೇರೆ ಹಾಕ್ಬಿಟ್ಟಿರ್ತಾರೆ. ನಮಗೆ ಆ ಬಟ್ಟೆ ಹಾಕ್ಕೊಳ್ಳೋಕ್ಕೂ ಜಾಗ ಬಿಡೋಲ್ಲ, ಆ ಥರ ಎಲ್ಲನೂ ಹಾಕಿರ್ತಾರೆ. ಮತ್ತು ನೀರಿಗೆ ಕೆಲ್ಸಗಳ್ಗೆ ಹೋಗ್ಬಿಡ್ತೀವಿ ನಾವು, ನಾವು ಬರೋಷ್ಟೊತ್ತಿಗೆ ಮನೇಲಿ ನೀರೇ ಇರೋದಿಲ್ಲ. ಅಂದರೆ ಬೆಳಗ್ಗೆ ಒನ್ ಟೈಮ್ ಅಷ್ಟು ಆನ್ ಮಾಡಿರ್ತಾರೆ ಮೋಟ್ರು, ನಾವು ಬಂದು ಮತ್ತೆ ಮೋಟ್ರ್ ಹಾಕ್ಕೊಳ್ಳೋಂಗೂ ಇಲ್ಲ. ನೀರಿಗೆಲ್ಲನೂ ಸಾಕಷ್ಟು ನಾನು ಕಷ್ಟಪಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಆ ಟೈಮಲ್ಲೆಲ್ಲನೂ. ಬಾಡಿಗೆ ಮನೆಗಳ ಜೀವನನೇ ಬೇಡ, ಸಾಕಪ್ಪ ಸಾಕು ಅನ್ನೋ ಲೆವೆಲ್ಗೆ ನನಗೂ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾಕಂದರೆ ಆ ಲೈಫೇ ಆ ಥರ ಇದೆ. ಅದರಲ್ಲೂ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಬಾಡಿಗೆ ಮನೆಗಳಂತೂ ಹೇಳೋದೇ ಬೇಡ, ಆ ರೀತಿ ಎಲ್ಲನೂ ಇರುತ್ತೆ. ಒಂದಿನ ಲೇಟ್ ಆಯಿತು ಬಾಡಿಗೆ ಕೊಡೋದು ಅಂತಂದರೆ ಅವ್ರ ಹತ್ರ ಎಲ್ಲ ಮಾತುಗಳು ಕೇಳಿಸ್ಕೋಬೇಕು. ಅಡ್ವಾನ್ಸ್ಗಳು, ಸೊ ಅಡ್ವಾನ್ಸ್ಗಳಲ್ಲಂತೂ ಸಾಕಷ್ಟು ಕಿರಿಕಿರಿ. ಅಡ್ವಾನ್ಸ್ ಕಟ್ಟೋಕ್ಕೂ ಅಡ್ವಾನ್ಸ್ ಕಟ್ಟಿರ್ತೀವಿ, ಮತ್ತು ನಮಗೆ ಆ ಅಡ್ವಾನ್ಸ್ ಬರೋದೇ ಇಲ್ಲ ವಾಪಸ್ಸು. ನಾವು ಎಷ್ಟೋ ಒಂದು ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿರ್ತೀವಿ, ನಮ್ಮ ಕೈಗೆ ಹತ್ತು ಸಾವಿರ ಬಂದರೆ ಹೆಚ್ಚು, ಆ ಥರ ಎಲ್ಲ ಆಗಿಬಿಡುತ್ತೆ. ಪೇಂಟಿಂಗ್ ಅಂತೆ, ಅದಂತೆ, ಇದಂತೆ, ಅದು ಹೋಯ್ತು ಇದು ಹೋಯ್ತು ಅಂತ ಎಲ್ಲ ಅದರಲ್ಲೇ ಕಟ್ಟಾಗ್ಬಿಟ್ಟಿರುತ್ತೆ. ಸೊ ಸಾಕಾಗ್ಬಿಟ್ಟಿರುತ್ತೆ ಎಲ್ಲರಿಗೂ. ಒಂದು ಸ್ವಂತ ಮನೆ ಇದ್ದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿರುತ್ತಲ್ಲ, ಅವರು ಕೂಡ ಇದನ್ನು ಬರೀಬೋದು. ಸೊ ಯಾವ ಥರ ಬರೀಬೇಕು ಅಂದರೆ, ನಾನು ನನ್ನ ಸ್ವಂತ ಮನೆಯಲ್ಲಿ ಬಹಳ ಸಂತೋಷವಾಗಿ ಸಂತೋಷವಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಹೇಳಿಬಿಟ್ಟು ಇದನ್ನು ಬರಿಬೇಕಾಗುತ್ತೆ. ಸೊ ಈ ರೀತಿ ಬರೆಯೋದ್ರಿಂದ ನೀವು ನಿಮ್ಮ ಸ್ವಂತ ಮನೆಯಲ್ಲಿದ್ದರೆ ಎಷ್ಟು ಖುಷಿಯಾಗಿರ್ತೀರಾ, ಅದೇ ಖುಷಿನ ನೀವು ವ್ಯಕ್ತಪಡಿಸ್ಕೊಂಡು ಖುಷಿಯಾಗಿ ನೀವು ಇದನ್ನು ಬರಿಬೇಕಾಗುತ್ತೆ. ಬರಿಬೇಕಾದ್ರೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ದಿರ ನೆಮ್ಮದಿಯಾಗಿ ಕೂತ್ಕೊಂಡು ಬರೀರಿ. ಸೊ ಇದನ್ನು ನೀವು ಫೈವ್ ವೀಕ್ಸ್ ಆದರೂ ಮಾಡ್ಬೋದು ಅಥವಾ ಫೈವ್ ಡೇಸ್ ಆದರೂ ಮಾಡ್ಬೋದು. ಸೊ ಬುಧವಾರ ಶುಕ್ರವಾರ ಎರಡು ದಿನ ಮಾಡ್ಬೋದು. ಬುಧವಾರ ಬುಧ ಹೋರೆಯಲ್ಲಿ ಮಾಡಬೇಕು, ಶುಕ್ರವಾರ ಶುಕ್ರ ಶುಕ್ರ ಹೋರೆಯಲ್ಲಿ ಮಾಡಬೇಕು. ಸೊ ಏಳು ಗಂಟೆ ಒಳಗಡೆನೇ ಶುಕ್ರ ಹೋರೆ ಇರುತ್ತೆ ಯಾವಾಗ್ಲೂ. ಬುಧವಾರನೂ ಅಷ್ಟೇ, ಬುಧ ಹೋರೆ ಅಂದರೆ ಏಳು ಗಂಟೆ ಒಳಗಡೆ, ಮತ್ತು ಸಂಜೆ ಕೂಡ ಇರುತ್ತೆ. ಕ್ಯಾಲೆಂಡರ್ನ ನೋಡ್ಕೋಬೋದು ನೀವು. ಕ್ಯಾಲೆಂಡರ್ನ ನೋಡ್ಕೊಂಡು ಆ ಹೋರೆಗಳು ಯಾವಾಗ ಬರುತ್ತೆ ಅಂತ ಚೆಕ್ ಮಾಡಿಕೊಂಡು ಅದೇ ಹೋರೆಯಲ್ಲಿ ಇದನ್ನು ಬರೀಬೇಕಾಗುತ್ತೆ. ಬರೆಯೋದ್ರಿಂದ ಖಂಡಿತ ಇದರಿಂದ ನಮಗೆ ಒಂದು ರಿಸಲ್ಟ್ ಅನ್ನೋದು ಸಿಗತ್ತೆ. ನಂಬಿಕೆಯಿಂದ ಮಾಡಬೇಕಷ್ಟೇನೆ. ಸೊ ಈಗ ಇದನ್ನೆಲ್ಲ ಬರ್ದಿದ್ದೀನಲ್ವ, ಸ ನಾನೇನು ಬರ್ದಿದ್ದೀನಿ ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೆ ಇದನ್ನು. ಯಾವಾಗ ಆ ವಿಡಿಯೋ ಕೂಡ ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಯಾವಾಗ ಇದನ್ನು ಬರೆದಿದ್ದೆ, ಯಾವಾಗ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನಾನೇನು ಬರ್ದಿದ್ದೀನಿ ಅನ್ನೋದನ್ನ ಕೂಡ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಈ ರೀತಿ ಒಂದು ಡೈರಿ ಬುಕ್ ತೊಗೊಂಡಿದ್ದೀನಿ ನಾನು ಕೂಡ. ಈ ಒಂದು ಡೈರಿ ಬುಕ್ಕಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ಟು ಏಪ್ರಿಲಲ್ಲಿ. ಸೊ ಏಪ್ರಿಲ್ ಎರಡನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಟು ಆವಾಗ ಸ್ಟಾರ್ಟ್ ಮಾಡಿದ್ದು. ಸೊ ಆವಾಗ ಬರ್ಕೊ ಆವಾಗಿಂದ ಬರೀತಾ ಇದ್ದಿದ್ದು. ನೋಡಿ, ನಾನು ಬರೆದಿರೋದೇನು, ನಾನು ತುಂಬ ಖುಷಿಯಾಗಿದ್ದೇನೆ, ನಾಲ್ಕು ಲಕ್ಷ ಸಾಲ ತೀರಿಸಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ. ಸೊ ಆವಾಗ ಬರ್ದಿದ್ದಿದ್ದು ನಾನು ಇದನ್ನು. ಆ ವಿಡಿಯೋ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆವಾಗ ನೋಡಿ ನಾನು ಇದನ್ನು ಬರೀತಾ ಇರೋದನ್ನ. ಸೊ ಇದೇ ಥರ ನಾನು ಫೈವ್ ಫಿಫ್ಟಿ ಫೈವ್ ಟೈಮ್ಸು ಬರ್ದಿದ್ದೀನಿ. ಫಿಫ್ಟಿ ಫೈವ್ ಟೈಮ್ಸು ನೋಡಿ, ಐವತ್ತೈದು ಸಲ ಒಂದೇ ಇದರಲ್ಲಿ ಕುತ್ಕೊಂಡು ನಾನು ಅದನ್ನು ಫೀಲ್ ಮಾಡಿಕೊಂಡೆ ಇದನ್ನು ಬರೆದಿರೋದು. ಸೊ ನೋಡಿ, ಇದನ್ನ ಫೀಲ್ ಮಾಡಿಕೊಂಡೆ ನೀಟಾಗಿ ಇದು ಈ ಥರ ಎಲ್ಲನೂ ಬರೆದಿಟ್ಟಿದ್ದೀನಿ. ಸೊ ಈ ಥರ ಬರೆದ್ಕೊಂಡು ನಾವು ಅದನ್ನು ಅಫರ್ಮೇಷನ್ ಮಾಡ್ಕೊಳೋದ್ರಿಂದ ಸೊ ನೋಡಿ, ಇದು ಫಿಫ್ಟಿ ಫೈವ್ ಟೈಮ್ಸ್ ಇಲ್ಲಿಗೆ ಕ್ಲೋಸ್ ಆಗಿದೆ ಅಲ್ವಾ. ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಫಿಫ್ಟಿ ಫೈವ್ ಟೈಮ್ಸು. ಸೊ ಇದನ್ನೆಲ್ಲ ಏನೋ ಮಾಡೋಕ್ಕೆ ಕೆಲಸ ಇಲ್ದಿರಾ ಏನಾದರೂ ಬರ್ಕೊಂಡು ಕೂತಿದ್ನ? ಹಾಂ, ಸುಮ್ಮ ಸುಮ್ಮನೆ ಏನಾದರೂ ಬರೀತೀವ ಈ ಥರ? ನನಗೂ ಯಾವ ಥರ ಟೈಮ್ ಇರುತ್ತಂತ ನಿಮಗೆ ಗೊತ್ತು. ಕೆಲ್ಸಗಳ್ಗೆ ಹೋಗಬೇಕು, ಮನೆ ಕೆಲಸನೂ ಮಾಡ್ಕೋಬೇಕು, ಪೂಜೆ ಇದೆಲ್ಲನೂ ಇರುತ್ತೆ. ಇದ್ರ ಸೆಂಟ್ರಲ್ಲಿ ನನ್ನ ಮನಸ್ಸಿಟ್ಟು ಇದನ್ನು ಬರೀಲೇಬೇಕು ಅಂತ ಬರೆದಿದ್ದು. ಸೊ ನೋಡಿ, ಈ ಥರ ಬರ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ ರೀ.
ಸೊ ನಾನು ಈ ಥರ ಒಂದು ಬುಕ್ಕನ್ನು ಮೇಂಟೈನ್ ಮಾಡ್ತಾ ಇರ್ತೀನಿ. ನಮ್ಗೆ ಏನು ಸಾಲಗಳಿರುತ್ತೆ ಅದನ್ನು ಬುಕ್ಕಲ್ಲಿ ಬರೆದಿಟ್ಕೊತೀನಿ. ಮಂತ್ಲಿ ಮಂತ್ಲಿ ನಾವು ಎಷ್ಟೆಲ್ಲ ಕಟ್ತೀವಲ್ಲ ಅದನ್ನು ಕೂಡ ಬರೆದಿಟ್ಕೊಂಡು ಅದು ಕ್ಲಿಯರ್ ಆದಮೇಲೆ ಕ್ಲಿಯರ್ ಅಂತ ಎಲ್ಲನೂ ಮಾಡಿರ್ತೀನಿ. ಸೊ ಇದನ್ನು ನೋಡಿ, ನಾನು ಆವಾಗ ವಾಷಿಂಗ್ ಮಿಷಿನ್ ತೊಗೊಂಡಿದ್ನಲ್ಲ, ಆವಾಗ ಇಷ್ಟು ಇ ಎಮ್ ಐ ಕಟ್ತಾಯಿದ್ದೆ. ಇದನ್ನು ಕೂಡ ಎಲ್ಲನೂ ತೀರಿಸಿದ್ದೀನಿ. ಹಾಗೆಯೇ ಇದನ್ನೊಂದು ಸ್ವಲ್ಪ ಸಾಲ ಮಾಡಿದ್ವಿ ಆ ಟೈಮಲ್ಲಿ, ಮನೆ ಪೇಂಟಿಂಗು ಅದಕ್ಕೆ ಇದಕ್ಕೆ ಅಂತೆಲ್ಲ ಹೇಳಿ ಆ ಟೈಮಲ್ಲಿ ಮಾಡಿದಂಥ ಸಾಲ ಇದು, ಅದನ್ನು ಕೂಡ ಕ್ಲಿಯರ್ ಮಾಡಿದ್ದೀವಿ. ಹಾಗೆಯೇ ಮೊಬೈಲ್ ಒಂದು ಇಸ್ಕೊಂಡಿದ್ವಿ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಮೊಬೈಲ್ ಇಸ್ಕೊಂಡಿದ್ದೆ, ಅದನ್ನು ಕೂಡ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಹಾಗೆ ಮತ್ತು ಇದು ಚೀಟಿ ಅಮೌಂಟು, ಅದು ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಎರಡು ಚೀಟಿ ಹಾಕ್ಕೊಂಡಿದ್ವಿ, ಅದನ್ನು ಕೂಡ ಎಲ್ಲನೂ ಇವಾಗ ಕ್ಲಿಯರ್ ಆಗಿದೆ. ಹೀಗೇ ಸಾಕು. ಮತ್ತು ಇನ್ನೊಂದು ಬಜಾಜ್ ಫೈನಾನ್ಸಲ್ಲಿ ಲೋನ್ ತೊಗೊಂಡಿದ್ದೆ, ಅದನ್ನು ಕೂಡ ನೋಡಿ ಆವಾಗ ಸ್ಟಾರ್ಟ್ ಮಾಡಿದ್ದು ಆಗಸ್ಟಲ್ಲಿ. ಸೊ ಅದು ಕೂಡ ಮಂತ್ಲಿ ಮಂತ್ಲಿ ಅದನ್ನು ಪೇ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮತ್ತು ಕೂಲರ್ ತೊಗೊಂಡಿದ್ದೆ ರೀಸೆಂಟಾಗಿ, ಅದನ್ನು ಇ ಎಮ್ ಐ ಕಟ್ಕೊಂಡು ಬರ್ತಾಯಿದ್ವಿ. ಸೊ ಎಲ್ಲರದು ಇವಾಗ ಇ ಎಮ್ ಐ ಕಟ್ಕೊಂಡು ಬಂದು ಇವಾಗ ಇದು ಇನ್ನೊಂದು ಮಂತ್ ಕಟ್ಟಬೇಕಷ್ಟೇ. ಸೊ ಈ ಮಂತದ್ದು ಇವಾಗ ಇವತ್ತು ಈ ಅದು ಸೆಪ್ಟೆಂಬರ್ ಸೆಕೆಂಡ್ಗೆ ಒಂದು ಇ ಎಮ್ ಐ ಕ್ಲಿಯರ್ ಆಗಿದೆ. ಇನ್ನು ಅಕ್ಟೋಬರ್ದೊಂದು ಇ ಎಮ್ ಐ ಕಟ್ಟಿದ್ರೆ ಇದು ಮುಗಿಯುತ್ತೆ. ಮತ್ತು ಇದು ಅಷ್ಟೇ, ಇನ್ನು ಅಕ್ಟೋಬರ್ದೊಂದು ನವಂಬರ್ ಒಂದು ಕಟ್ಟಿದ್ರೆ ಇದು ಮುಗಿಯುತ್ತೆ ಇ ಎಮ್ ಐ. ಅವಾಗ ಇ ಎಮ್ ಐ ಯಾವುದೂ ಇರೋಲ್ಲ ನಮಗೆ, ಇ ಎಮ್ ಐ ಕ್ಲಿಯರ್ ಆಗುತ್ತೆ. ಇವಾಗ ಟೋಟಲ್ ಇದು ಏಯ್ಟ್ ತೌಸಂಡ್ ಏನೋ ಇ ಎಮ್ ಐ ಬರುತ್ತೆ, eight thousand E M I ಕಟ್ತಾಯಿದ್ದೀವಿ. ಈಗ ಇನ್ನೊಂದು ಮಂತ್ ಏಯ್ಟ್ ತೌಸಂಡ್ ಕಟ್ಟಿದ್ರೆ ಮುಗೀತು. ಇದನ್ನೆಲ್ಲ ಶೇರ್ ಮಾಡ್ಕೋಬೇಕೋ ಬೇಡವೋ ಗೊತ್ತಿಲ್ಲ, ಆದರೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಗೊತ್ತಾಗಬೇಕಲ್ವ ನಿಮಗೂ, ನಾನು ಸುಮ್ಮನೆ ಏನಾದರೂ ಹೇಳ್ತಾಯಿದ್ದೀನಾ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಇತ್ತು ಎಲ್ಲನೂ ಶೇರ್ ಮಾಡಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ.
ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.